ಇಷ್ಟು ಚಂದಾಗಿ ರೆಡಿಯಾಗಿ ಬಂದು ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಇದೀವಿ ನಾವು. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Chaithramani Gowda YouTube channel. ತುಂಬ ದಿನ ಆಗಿತ್ತು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ. ಒಂದು bride to be ಇರೋದ್ರಿಂದ ಮತ್ತೆ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ತಮ್ಮೇಲಲ್ಲಿ ನೋಡಿರ್ತೀರ, ತುಂಬ ಜನಕ್ಕೆ ಅದರಿಂದನೇ ಗೊತ್ತಾಗಿರುತ್ತೆ. ತುಂಬ ಲೇಟ್ ಆಗಿಬಿಟ್ಟಿದೆ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಲೇಟ್ ಆಗಿರೋದ್ರಿಂದ ನಾನು ಏರ್ ಡ್ರೈಯರ್ ಯೂಸ್ ಮಾಡಬೇಕಾಯ್ತು. ಆ್ಯಕ್ಚುಲಿ ಏರ್ ಡ್ರೈಯರ್ ಯೂಸ್ ಮಾಡೋದು ಒಳ್ಳೇದಲ್ಲ ಕೂದಲಿಗೆ, ಬಟ್ ಲೇಟ್ ಆದಾಗ ಎಮರ್ಜೆನ್ಸಿ ಪರ್ಪಸ್ಸಿಗೆ ಅಷ್ಟೇ ಯೂಸ್ ಮಾಡಿ. ಯೂಸ್ ಮಾಡೋದಕ್ಕೂ ಮುಂಚೆ ಪ್ರೊಟೆಕ್ಟರ್ ಏರ್ ಜೆಲ್ ಅಥವಾ ಸ್ಪ್ರೇ ಏನಾದರೂ ಬರುತ್ತೆ, ಅದನ್ನು ಯೂಸ್ ಮಾಡಿ. ಇಲ್ಲ ಅಂತ ಅಂದರೆ ನಿಮ್ಮ ಏರ್ ಬೇಗ ಹಾಳಾಗ್ಬಿಡತ್ತೆ. ಲಿಪ್ಸ್ಟಿಕ್ ಹಚ್ಕೊಂಡು ಹಣೆಗೊಂದು ಇಟ್ಕೊಂಡ್ರೆ ಮುಗೀತು. ನನ್ನ ಫೇಸಿಗೆ ಏನೇ ಅಪ್ಲೈ ಮಾಡಿದ್ರು ನನಗನ್ಸಿರೋ ಪ್ರಕಾರ ಲಿಪ್ಸ್ಟಿಕ್ಕು ಮತ್ತು ಕಾಜಲು ಹಣೆಗೊಂದು ಬಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ತುಂಬ ಸತಿ ಫೀಲ್ ಆಗಿರೋದು. ಬಟ್ ಗೊತ್ತಿಲ್ಲ, ಮೇಕಪ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೀನೋ ಹೆಂಗೋ. ಬಟ್ ನನಗೆ ಇದೇ ರೀತಿಯೇ ಫೀಲ್ ಆಗೋದು ಯಾವಾಗಲೂ, ಲಿಪ್ಸ್ಟಿಕ್ ಒಂದಿದ್ರೆ ನನ್ನ ಫೇಸಿಗೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಅಂತ. ನೋಡಿ, ಇವಳಿಗೆ ಆ ಏರ್ ಡ್ರೈಯರ್ನ ಯೂಸ್ ಮಾಡೋಕ್ಕೂ ನಾನೇ ಇದನ್ನ ಮಾಡ್ಬೇಕು. ಏನು ಕರ್ಮನೋ. ಆಲ್ರೆಡಿ ಟೈಮ್ ಆಗಿದ್ದ ಕಾರಣದಿಂದ ನಮ್ಮ ಅಕ್ಕಂಗೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ, ಹೊರಟು ಹೋಗೋಣ ಅಂತ ಅಂದ್ಬಿಟ್ಟು. ಆಲ್ರೆಡಿ ಫ್ರೆಂಡ್ಸಿಂದ ಕಾಲ್ ಬರ್ತಾಯಿತ್ತು, ಹೊರಟ್ರಾ ಹೊರಟ್ರಾ ಅಂತ ಅಂದ್ಬಿಟ್ಟು. ಸೊ ಬೇಗ ಬೇಗ ಹೊರಟು ಹೋಗೋಣ ಅಂತ ರೆಡಿ ಆದೋ. ನಂದೆಲ್ಲ ರೆಡಿ ಆಗಿಬಿಟ್ಟಿತ್ತು. ನಾನು ಇಯರಿಂಗ್ಸ್ ಒಂದು ಹಾಕೊಂಡಿದ್ರೆ ಮುಗ್ದೋಗಿತ್ತು. ನಮ್ಮ ಅಕ್ಕ ಇನ್ನೂ ರೆಡಿ ಆಗಿರಲಿಲ್ಲ. ಹೊರಡೆ ಹೊರಡೆ ಅಂತ ಅವಳಿಗೆ ಹೇಳೋದೇ ಸಾಕಾಗಿತ್ತು ನನಗೆ. ಅವಳ ಮಾತಲ್ಲೇ ನಿಂತ್ಬಿಟ್ಟಿದ್ಲು ಹೊರಡೋದು ಬಿಟ್ಟು. ನನಗಂತೂ ಇವತ್ತು ಇಯರಿಂಗ್ಸ್ನ ಚೇಂಜ್ ಮಾಡಿ ಚೇಂಜ್ ಮಾಡಿನೇ ಸಾಕಾಗೋಯ್ತು. ಒಂದು ಹಾಕೊಂಡ್ರೆ ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಅದು ಬೇಡ ಇದು ಬೇಡ, ಬೇರೆದು ಹಾಕೋ, ಬೇರೆ ಟ್ರೈ ಮಾಡಂತಲೇ ಹೇಳ್ತಿದ್ರು. ಒಂದು ಮೂರು ಜೊತೆ ಟ್ರೈ ಮಾಡಿದೆ. ಕೊನೆಗೆ ಫೈನಲ್ಲಾಗಿ ಒಂದು ಜೊತೆ ನಾನೇ ಅತ್ತ ಇದೇ ಇರಲಿ ಅಂತ ಅಂದ್ಬಿಟ್ಟು ಸೆಲೆಕ್ಷನ್ ಮಾಡಿದ್ದಾಯಿತು. ಆ್ಯಕ್ಚುಲಿ ಈ ಡ್ರೆಸ್ನ ನಾನು ಮೂರನೇ ಸತಿ ಯೂಸ್ ಮಾಡ್ತಾ ಇರೋದು. ಹಂಗಾಗಿ ಎರಡು ಸತಿ ಯೂಸ್ ಮಾಡಿದ್ದಾಗ ಸೇಮ್ ಕಾಸ್ಟ್ಯೂಮ್ ಯೂಸ್ ಮಾಡಿದ್ದೆ, ಅದ್ರ ಜೊತೆಗೆ ಇಯರಿಂಗ್ಸು ಮತ್ತು ನೆಕ್ ಚೈನ್ನ. ಬಟ್ ಕೊನೆಗೆ ನೆಕ್ ಚೈನ್ ಹುಡುಕುವಾಗ ಸಿಗಲೇ ಇಲ್ಲ ಇಯರಿಂಗ್ಸ್. ಹಂಗಾಗಿ ನಾನು ಚೇಂಜ್ ಮಾಡಿದ್ದು, ಬೇರೆದು ಯೂಸ್ ಮಾಡೋಣ, ಒಂದೇ ಥರ ಸೇಮ್ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್ ಎಲ್ಲ ನೆಕ್ ಚೈನ್ ಹಾಕೋ, ಯೂಸ್ ಮಾಡು ಯೂಸ್ ಮಾಡು, ಹುಡ್ಕು ಹುಡ್ಕು ಅಂತಂದರು. ಅದು ಹುಡ್ಕೋದ್ರಾಗೆ ಟೈಮ್ ಆಗೋಗಿತ್ತು. ಮತ್ತೆ ಇನ್ನೂ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ನೆಕ್ ಚೈನ್ ಇಲ್ದಲೇ ಇದ್ರೂ ಪರವಾಗಿಲ್ಲ ಅಂತ ಹಂಗೆ ಹೊರಟಿದ್ದಾಯಿತು. ಇಲ್ಲ.
I only saw many times in her reels.
She's having different one. Like that only.
ಇಲ್ಲ, ಯಾಕೆ ಅವತ್ತು ಭೈರತಿ ಭೈರತಿ ರಣಗಲ್ ಮೂವಿಗೆ ಹೋದಾಗ ಇದನ್ನೇ ತಾನೇ ಹಾಕೊಂಬಂದಿದ್ದೆ.
ಐತೆ ಗೊತ್ತು. ನೋಡಿರ್ಲಿಲ್ಲ. ಹಾ, ಈ ತರ.
ನಾನು ಹಾಕಿದ್ದ ಇಯರಿಂಗ್ಸ್ ನೋಡಿ ನಮ್ಮ ಅಕ್ಕ ಹೊಸದು ತೊಗೊಂಡಿದ್ದೀನಿ ಅಂತ ಅಲ್ಲೇ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿದ್ಲು. ನನ್ನ ಜೊತೆ ಇದ್ದೋಳೆ ಹೇಳ್ತಾ ಇದ್ಲು, ಅವಳು ಆಲೆ ಇದನ್ನ ತುಂಬ ಸತಿ ಯೂಸ್ ಮಾಡಿದ್ದಾಳೆ, ನೀನು ಮರ್ತೋಗಿದ್ಯಾ ಅಂತ. ಅವಳು ಇಲ್ಲ ಇಲ್ಲ, ಇದು ಹೊಸದೇ ಅಂತಲೇ ವಾದ ಮಾಡ್ತಾ ಇದ್ಲು. ಫೈನಲಿ ಯೂಸ್ ಮಾಡಿದ್ದು ಯಾವಾಗ ಅಂತ ಹೇಳಿದಾಗ ನೆನಪಿಸ್ಕೊಂಡು ಸುಮ್ಮನೆ ಆದ್ಲು. ಫೈನಲಿ ಹೊರಟು ಬಸ್ ಸ್ಟಾಪಿಗೆ ಹೋಗೋಣ ಅಂತ ಹೋದೋ. ಕೆಳಗಡೆ ಅಂಕಲ್ ಬೋಟಿ ಇಟ್ಟಿದ್ರು, ಅದನ್ನೇ ತಿನ್ಕೊಂಡು ನಾನು ಹೋಗ್ತಾ ಇದ್ದೆ. ಅವರೆಲ್ಲ ಐಟಮ್ಸ್ನೆಲ್ಲ ಯಾವಾಗ ಆರ್ಡ್ರ್ ಮಾಡ್ತೀಯ, ಎಲ್ಲಿಂದ ತೊಗೊಂಡೋಗೋಣ ಅರೇಂಜ್ಮೆಂಟಿಗೆ ಅಂತಂದ್ರು. ನಾನೆಲ್ಲ ಝೊಪ್ಟೊ ಝೊಪ್ಟೊ ಅಂತಲೇ ಹೇಳ್ತಿದ್ದೆ. ಝೊಪ್ಟೊ ಮೇಲೆ ಸಖತ್ತು ಡಿಪೆಂಡ್ ಆಗಿಬಿಟ್ಟಿದ್ದೆ ನಾನಂತೂ.
ಗುರು, ಇದು ಯಾವ್ದೋ ಮೂಲಿಗೆ ಬಂದ್ಬಿಟ್ಟವಳು. ಬೆಂಗಳೂರಾಗ ಇದೇ ಏರಿಯಾನ ಇವಳಿಗೆ ಸಿಕ್ಕಿದ್ದು. ಬಸ್ ಸ್ಟಾಪಿಂದ ಎಷ್ಟು ದೂರ ನಡ್ಕೊಂಡ್ ಬಂದಿದೀವಿ ನಾವು.
ನಮ್ಮ ಫ್ರೆಂಡ್ ಕಳಿಸಿರೋ ಅಡ್ರೆಸ್ ನೋಡಿದ್ರೆ ಅವ್ರ ಪಕ್ಕದ ರೋಡಿಗೆ ಬಂದ್ಬಿಟ್ಟಿತ್ತು. ನಾವು ಅಲ್ಲೋಗಿ ಹುಡ್ಕಾಡ್ತಾ ಇದೀವಿ, ಅವ್ರ ಮನೆನೇ ಸಿಗ್ತಾ ಇರ್ಲಿಲ್ಲ. ಬಾರೆ ಕರ್ಕೊಂಡೋಗು ಅಂತಂದ್ರೆ ಅವಳು ಕೆಳಗಡೆ ಇಳಿದ್ ಬರೋಕೆ ಅಳ್ತಾ ಇದ್ಲು.
ಇಷ್ಟು ದೂರ ಬಂದಿದ್ದೀವಿ, ಎರಡು ಹೆಜ್ಜೆ ಕೆಳಗೆ ಬರ್ತಾ ಇಲ್ಲ.
ಫೈನಲಿ ಅಂತೂ ಇಂತೂ ಬಂದ್ಲು.
ಲೊಕೇಶನ್ ಮಿಸ್ ಹಾಕಿ ಹೊಡಿತೈತೆ. ಯಾವ್ದೋ ಬೇರೆ ಲೊಕೇಶನ್ ಕಳಿಸ್ಬಿಟ್ಟು ಅವಳು ಮುಂದೆ ತೋರಿಸ್ತಾ ಐತದು. ಏನ್ ಕರ್ಮ. ಹಾ, HDFC ATM. ನೋಡ್ರಿ, ಅಲ್ಲಿ ಅಲ್ಲಿ ಮುಂದಕ್ಕೆ ಬರಕ್ಕಾಗ್ಲಿಲ್ಲ, ಇಲ್ಲಿ ನಿಂತವಳೆ ದರಿದ್ರ ಅಡ್ರೆಸ್ ಹೇಳ್ಕೊಂಡು. ಜನ ಹಿಂಗೆ ಅಪ್ಪ. ಅನ್ನ ಮರ್ಯಾದಿಲ್ವಾ ನಿಂಗೆ? ಒಂದು ಅಡ್ರೆಸ್ ಹೇಳಕ್ಕಾಗಲ್ಲ, ಕೆಳಗಡೆಗೆ ಬರಕ್ಕೂ ಆಗಲ್ಲ. ಇಂಥ ಜನ ನಮ್ಮ ನೀ ಅಲೋ, ನೀ ಕಳ್ಸಿರೋ ಲೊಕೇಶನ್ ಆ ಕಡೆಗೆ ತೋರಿಸ್ತೈತೆ.
ಎಲ್ರ ಮನೆಗೂ ಹೋಗಿದ ತಕ್ಷಣ ಕುಡಿಯಕ್ಕೆ ನೀರು ಕೊಟ್ಟರೆ ಇವಳು ಮಾತ್ರ ನಮಗೆ ತಿಂಡಿ ತಿನಿಸು ಅದು ಇದು ಅಂತಲೇ ಕೊಟ್ಟಿದ್ಲು. ಕಡಲೆಪುರಿ ತಂದು ಚೆನ್ನಾಗಿ ಇಟ್ಟಿದ್ಲು, ಎಲ್ಲರಿಗೂ ತಗೊಳ್ರಿ ತಗೊಳ್ರಿ ತಿನ್ನು ಅಂತ ಕೊಟ್ಟಿದ್ಲು. ನಾವು ಅವಳಿಗೆ ಸಖತ್ತಾಗಿ ಆಡ್ಕೊಂತ ಇದ್ದೋ, ನಾವು ಆ ಥರ ವೀಡಿಯೋ ಮಾಡಾಕ್ತೀವಿ, ಈ ಥರ ವೀಡಿಯೋ ಮಾಡಾಕ್ತೀವಿ ಅಂತ. ಅವಳು ಬೇಡ ಬೇಡ, ನಂಗೆ ಗಂಡ ಬೈತಾನೆ ಅಂತಿದ್ಲು. ನಾವು ಅದನ್ನೇ ತಿನ್ಕೊಂಡು ಕುಂತಿದ್ದು. ಆಮೇಲೆ ನನಗೆ ಟೀ ಬೇಕೇ ಬೇಕಂತ ನಾನು ಹೇಳ್ದೆ, ಟೀ ಇಲ್ದಲೇ ಇದ್ರೆ ಆಗಲ್ಲ ಅಂತ. ಆಮೇಲೆ ಹೋಗಿ ಟೀ ಕಾಸ್ಕೊಂಬಂದು ಕೊಟ್ಲು ಎಲ್ಲರಿಗೂ, ನೀರು ಮತ್ತು ಟೀನ. ಅವಳೊಂದು ವೇಟಿಂಗ್ ಮಿಷಿನ್ ತಂದು ಇಟ್ಕೊಂಬಿಟ್ಟಿದ್ಲು ತೂಕ ಹಾಕಕ್ಕೆ ಅಂತ ಅಂದ್ಬಿಟ್ಟು. ಎಲ್ರಿಗೂ ಟ್ರೈ ಮಾಡ್ರಿ ಟ್ರೈ ಮಾಡ್ರಿ, ಎಷ್ಟಿದ್ದೀರಾ ನೀವು ನೋಡೋಣ ನೋಡೋಣ ಅಂತಿದ್ಲು. ಅವಳು ಊಟಕ್ಕೂ ಮುಂಚೆ ಊಟ ಆದ್ಮೇಲೆ ಎಲ್ಲ ಟ್ರೈ ಮಾಡ್ತಾನೆ ಇದ್ದಾರೆ. ಆದರೂ 1 ಕೆಜಿನೂ ಸಣ್ಣ ಆಗಿಲ್ಲ. ಅದೇ ನಗೋ ವಿಚಾರ ಅಂದರೆ ನಮಗೆಲ್ಲ. ಇವರೆಲ್ಲ celebration ಗಂತ ರೆಡಿ ಮಾಡ್ಕೊತಾ ಇದ್ರೆ ನಮ್ಮನ್ನ ಕಿಚನ್ ಡಿಪಾರ್ಟ್ಮೆಂಟಿಗೆ ಬಿಟ್ಬಿಟ್ಟಿದ್ಲು. ಆ್ಯಕ್ಚುಲಿ ಅವಳು ನಮಗೆಲ್ಲ ಅಡುಗೆ ಮಾಡಿ ಇಡಬೇಕಿತ್ತು, ನಾವೇ ಅವಳಿಗೆ ಮಾಡಿ ಇಡಂಗಾಗ್ಬಿಟ್ಟಿತ್ತು ಅವ್ರ ಮನೆಗೆ ಹೋದ್ಮೇಲೆ. ಆ ರೇಂಜಿಗೆ ಸೋಂಬೇರಿ ಆಗ್ಬಿಟ್ಟಿದ್ಲು.
Oh my God.
ಇಲ್ಲ, ಅದು ಕೈ ಎಲ್ಲ ಬ್ಯಾನ್ ಆಗುತ್ತ ಇದು.
ಇವರೆಲ್ಲ ರೆಡಿ ಮಾಡ್ತಾವ್ರೆ. ಬ್ರೈಡ್ ನೀಚೆ ಕಳಿಸ್ಬಿಟ್ಟಿದ್ವಿ, ಅದು ತಗೊಂಬೋಗಿ ಇದು ತಗೊಂಬೋದ ಅಂತ. ನಮ್ಮದು ಕಿಚನ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟಿದ್ವಿ ನಾವು. ಇಷ್ಟು ಚಂದಾಗಿ ರೆಡಿಯಾಗಿ ಬಂದು ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಇದೀವಿ ನಾವು.
ಈರುಳ್ಳಿ ಸಿಪ್ ಈರುಳ್ಳಿ ಹಚ್ಚುತ್ತಾ ಇದ್ದ ಆಗ್ಲೇ ನಾನು. ಅವಳು
ನಾನು ಚಿಕನ್ ಬಿರಿಯಾನಿ ಮಾಡ್ತೀನಿ ಅಂದೆ. ಅವಳು ಬೇಡ, ನಮ್ಮ ಮನೆಗೆ ಮಾಡೋಂಗಿಲ್ಲ, ವೆಜ್ ಬಿರಿಯಾನಿ ಮಾತ್ರ ಅಂದ್ಲು.
ಸಿಪ್ಪೆನೂ ತೆಗ್ದೆ.
ಸೊ ಎಗ್ ಬಿರಿಯಾನಿ ಮಾಡೋಣ ಅಂತ ಎಗ್ ಬಿರಿಯಾನಿ ಮಾಡೋಕ್ಕಂತ ಹೋದೆ. ಅವಳನ್ನಂತೂ ತುಂಬ ಸತಿ ಕೆಳಗೂ ಮೇಲ್ಗೂ ಓಡಾಡಿಸ್ಬಿಟ್ಟಿದ್ದೆ, ಅದು ತೊಗೊಂಬೋಗ ಅಂಗಡಿನಲ್ಲಿ, ಇದು ತೊಗೊಂಬೋಗಂತ. ಅವಳ ಕೈಲಾಗ್ದಲ್ಲೇ ಕೊನೆಯಲ್ಲಿ ಬ್ಲಿಂಕಿಟಲ್ಲಿ ಬುಕ್ ಮಾಡಿದ್ದಾಯಿತು ನಾನು. ಫೈನಲಿ ಬಿರಿಯಾನಿ ರೆಡಿಯಾಗಿತ್ತು. ಹೆಂಗೆ ಬಂದೈತೆ ಅಂತ ಇವ್ರನ್ನೆಲ್ಲ ಕೇಳಿದೆ ನಾನು.
ಹೆಂಗೈತ ಗೊತ್ತಿಲ್ಲಪ್ಪ ನಂಗಂತೂ. ಹೆಂಗಾಗೈತೆ?
ಸೂಪರ್.
ಎಲ್ಲರೂ ಚೆನ್ನಾಗೈತೆ ಅಂತ ನಾನು ನೋಡ್ಬಿಡ್ತೀನಿ.
ಎಲ್ಲರೂ ಚೆನ್ನಾಗಾಗೈತೆ ಅಂತ ಹೇಳ್ತಿದ್ರು, ಬಟ್ ನನಗೆ ಯಾಕೋ ಲೈಕ್ ಆಗಲಿಲ್ಲ. ಸ್ವಲ್ಪ ಮಸಾಲ ಕಡಿಮೆನೇ ಆಗೈತೆ ಅಂತ ಅನಿಸ್ತು. ಅವರಿಲ್ಲ ಇಲ್ಲ ಪರ್ಫೆಕ್ಟಾಗೇ ಐತೆ ಅಂದರು. ನಾನು ಮಾಡಿದ್ದೀನಿ ಅಂತ ಚೆನ್ನಾಗೈತೆ ಅಂತ ಅಂದ್ರೇನೋ, ಈಗ ಚೆನ್ನಾಗಿಲ್ಲ ಅಂತ ಅಂದರೆ ಬೈಕೊಂಬಿಡ್ತಾಳೆ ಅಂತ ಅಂದ್ಬಿಟ್ಟು. ಊಟ ಮಾಡಿದ್ಮೇಲೆ ಇವ್ರ ಜೊತೆಗೆ ನಾನು ಅರೇಂಜ್ಮೆಂಟ್ ಮಾಡೋಣ ಅಂತ ಹೋಗಿದ್ದೆ. ಆಮೇಲೆ ಕೇಕ್ ಆರ್ಡ್ರ್ ಮಾಡಿ ಕೇಕ್ ಬಂತು. ಸೊ ಕೇಕ್ ಎಲ್ಲ ರೆಡಿ ಮಾಡಿಬಿಟ್ಟು ಅವಳನ್ನ ಕೇಕ್ ಕಟ್ ಮಾಡೋಣ ಅಂತ ಕರೆಸ್ತು.
ಕೊಡ್ರಪ್ಪ ಬ್ರೈಡ್ದು.
ನನ್ನ ಹೆಸರು ಹಾಕಿ.
ಅವಳು ನಾನು ಹೊರಗಡೆಯಿಂದ ಬರ್ತೀನಿ, ಹೊರಗಡೆಯಿಂದ ಬರ್ತೀನಿ, ಅಲ್ಲಿಂದ ನೀವು ವೀಡಿಯೋ ಮಾಡಬೇಕು ಅಂತ ಅಂದ್ಲು. ಓಕೆ ನಮ್ಮ ಹೊರಗಡೆಯಿಂದನೇ ಬಾ ವೀಡಿಯೋ ಮಾಡ್ತೀವಿ ಅಂದ. ಬಟ್ ನಾವು ಆ ಕದಿನಿಂದ ಇರೋ ಬಟ್ಟೆ ತೆಗಿಯೋದೇ ಮರ್ತೋಗಿದ್ದ. ಅವಳು ಅದಕ್ಕೂ ಬೈದ್ಲು, ಕೊನೆಗೆ ವೀಡಿಯೋ ನೋಡಿದ್ಮೇಲೆ ತೆಗ್ದೇ ಇಲ್ಲ ನೀವು ಅಂತ. ಅದು ಯಾಕೋ ನಾವು ಅರ್ಜೆಂಟಿಗೆ ಮಾಡಿದ್ದ ಅರೇಂಜ್ಮೆಂಟು ಪರ್ಫೆಕ್ಟಾಗಿ ಆಗಿರಲಿಲ್ಲ ಅನಿಸುತ್ತೆ. ನಾವು ಎಷ್ಟು ಸತಿ ಹಾಕಿದ್ರು ಅದು ಬಿದ್ದು ಬಿದ್ದು ಹೋಗ್ತಾನೆ ಇತ್ತು. ನಾವು ಅದನ್ನ ಹೋಗಿ ಅಂಟಿಸೋದೇ ಆಗಿತ್ತು ನಮ್ಮದೊಂದು ಕೆಲಸ. ಸಾಕು ಸಾಕಾಗೋಗಿತ್ತು ನಮಗಂತೂ ಅದು ಬಿದ್ದಂಗೆಲ್ಲ ನಾವು ಅದನ್ನು ಕೂರ್ಸೋದು. ಅವ್ರ ಅಣ್ಣಂಗೆ ಬ್ಲಾಸ್ಟರ್ ಕೊಟ್ಟು ಅವಳ ಮೇಲೆ ಬ್ಲಾಸ್ಟ್ ಮಾಡಿ ಅಂತ ನಾವೆಲ್ಲರೂ ಹೇಳಿದ್ರೆ ಅವ್ರು ಅವ್ರ ಮೇಲೆ ಬ್ಲಾಸ್ಟ್ ಮಾಡ್ಕೊಂಬಿಟ್ಟಿದ್ರು.
ಸಿಗರೇಟ್ ಲೈಟರ.
ಕಂಗ್ರ್ಯಾಚುಲೇಷನ್ ಅಕ್ಷತಾ.
Thank you.
ಒಡಗ ಹಳ್ಳಕ್ ಬಿದ್ಬಿಟ್ಟಿದ್ಯಾ?
ನನ್ ಮೇಲೆ ಹಾಕ್ತೀಯ, ಎಲ್ಲ ಹಾಕ್ತೀಯ. ಒಂದು ಎಲ್ಲರ ಇದು ಮಾಡ್ತಾನೆ.
ಉಲ್ಟ ಚಾಕ ಹಿಡ್ಕೊಂಡು ಅವಳೆ.
Happy bride to be ಅಂತೆ.
ಪಾಪ ಅವಳ ಮೇಲೆ ನೋಡಿ ಅಂದ್ರೆ.
ಏ ನನ್ ಬಾಯ್ ಮುಚ್ಚ.
<laughs>
ಇವರೆಲ್ಲ ಮದ್ವೆ ಆಗ್ತಾರೆ, ಮಕ್ಳಿಗಿಂತ ಕಡಿಯಾಗ ಆಡ್ತಾರೆ.
ಮಸ್ತ್ ಸೂಪರ್ ತೆಗೀನಿ.
ಕೆಜಿ ಜಾಸ್ತಿ ಆಗಿರ್ತದೆ, ಹೋಗಿ ನೋಡ್ಕೊಳ್ರಿ. ಮದ್ವೆಗೆ ದಪ್ಪ ಆಗ್ಬಿಡ್ತೀನಿ ಅಂತನಾ?
ಕಂಗ್ರ್ಯಾಚುಲೇಷನ್ಸ್.
ತಿನ್ನಿ.
ನನಗೆ ತಿನ್ನಿಸ್ತೀನಿ ಸಣ್ಣ ಆತಳ, ಈಗ ಅಕ್ಕಿ ತಿನ್ಸಾತ ಅಲ್ಲಿ ತಿನ್ನ.
ತಿನ್ನಕ್ ಆಸೆ ಆದ್ರೆ ಬಾಡಿ ಬೇಡ ಅಂತ ಇದ್ದ.
ಏ ನೋಡ್ರಿ ಕಡೆ.
ಬೇಜಾರ್ ಮಾಡ್ಕೋಬೇಡ್ರಿ.
ಇವಳು ಅವಳ ಮಗ್ಳಿದ್ದಂಗ. ತಾಯಿ ಮಗಳು ಒಂದೇ ಕಲರ್, ಸಮ್ಮ ಮಗಳ ಸಂಬಂಧ. ಆಂಟಿಂಗ್ ಕಟ್ಬಿಟ್ರಲ್ಲ ನಂಗೆ ಅಂತ.
ಹೆಂಗ್ ನಗ್ಸಕುಂತಾರ ನೋಡ.
ಅದ್ ಬಿದ್ದೇ ಹೋಯ್ತು.
ಸಾಕ್ ಬಾ, ಎಟ್ಟ ಕುಂತ ಇದಾಗಿ ಈಗ.
ಮೆಮೊರಿ ಅದು, ಅಮ್ಮ ಬಿಟ್ಟು ಹೋಗ್ಬಿಡ್ತ. ಮಾಮ್ ಟು ಬಿ ತರ್ಬೇಕಿತ್ತು.
ಅಂದಿರಿ ಅದ್ರಕಂತಾರಪ್ಪ ಹೋಗಕ್ ತಂಗಿ ಜೊತೆಗೆ ಫೋಟೋ ತೆಗಿಸ್ಕೊಳಕ್ಕೆ. ಇಬ್ರು ಒಂದೇ ಕಲರ್ ಡ್ರೆಸ್ ಹಾಕಿದ್ವಿ ಅಂತ ಕನ್ಫ್ಯೂಸ್ ಆಗ್ಬಿಟ್ಟವಳೆ, ಕನ್ಫ್ಯೂಸ್ ಆಗ್ಬಿಟ್ಟವಳೆ ಇಬ್ರು. ಫೋಟೋ ತೆಗಿಬೇಕಂತ. ಆಮೇಲೆ ನಮ್ಮ ಅಣ್ಣನ ಜೊತೆ ಫೋಟೋ ಇಲ್ಲ ಅಂತ ಹೇಳ್ತಾಳೆ ಅವಳು. ಯಾಕಂದಿದ್ರು ಎಲ್ಲ ಇವ್ರ ಫೋಟೋ ಐತಲ್ಲ, ತಗೋ ಒಂದು ಫೋಟೋ ತಗೊಂಡು.
ಹೋಗ್ತೀನಿ, ಹೋಗ್ಬಿಡು. ತಡಿ, ಬಾ, ತಿನ್ನಿಸ್ತೀನಿ. ಬಾ, ಫೋಟೋ ತಗೋತೀವಿ.
ಖುಷಿನ ಖುಷಿ ಅಣ್ದಿರಿಗೆ ತಂಗಿ ತೊಲಗ್ತಾಳೆ.
ಪೋಸ್ ಕೊಡ್ತಾಳೆ. ಸ್ವಲ್ಪ ಮುಂದಕ್ಕೆ ಹಾಕು ಕೇಕು, ಒಂದ್ ಸೈಡಲ್ಲಿ ಹಿಂಗೆ ಇಟ್ಕೋ. ಅದು ಬಿದ್ದೋಯ್ತು.
ಆಯ್ತು ಅವಳಿಗೆ.
ಯಾವಾಗ ಹೇಳ್ಕೊಟ್ಟ ತಂದು ವಿಡಿಯೋದಾಗ ಬಿಜ್ಜದ.
bridetobe ಮಾಡ್ತಾ ಇದ್ರ ಅವಳು, ಈಗಲೇ ಮಾಮ್ ಟು ಬಿ ರೆಡಿ ಆಗೋಳು.
ಇರ್ಲಿ ಪೂಜಾ, ಇದು ಬ್ರೈಡ್ ಟು ಬರ್ತದ, ಹಲ್ಕ ತಿಡಿಸ್ಲಿಲ್ಲ ಅಂದ್ರೆ ಕೇಳ. ತಗೋ, ಹಿಡ್ಕೊ ಅಂತ ಹೆಂಗ್ ಹಿಡಿಸ್ತೀನಿ. ಹಲ್ಕ ತಿಡ್ಸ ಹಿಂಗ್ ಮಾಡ್ಬಿಡ್ತೀನಿ ಅವಾಗ. ಇದು ಉಬ್ಬು ಐತಲ್ಲ ನನ್ನ ಮ್ಯಾಗ, ನಾನು ಹೊಡ್ಕೊಂಡ್ಬಿಡ್ತದೆ. ಅದು ಇದು ಬ್ಲಾಸ್ಟರ್ ನನ್ನ ಮ್ಯಾಗ ನಾನು ಹೊಡ್ಕೊಂಡ್ಬಿಡ್ತೀನಿ. ಏಕೆ ಓಕೆ ಅಂದ್ಬಿಡ್ತೀನಿ ಅವಾಗ. ಹಾಯ್ ಫ್ರೆಂಡ್ಸ್, ಟುಡೇ ನನ್ನ ಬ್ರೈಡ್ ಟು ಬಿಗೆ ಬಂದಿದ್ದಾರೆ ಫ್ರೆಂಡ್ಸ್. ಇವರೇ ರೆಡಿ ಆಗ್ತಾ ಇಲ್ಲ, ಇವರೇ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ.
ಇದು ಲೈವಾ? ಅಲ್ಲ ಅಲ್ಲ.
ಯಾವ?
ಏ, ಇವತ್ತು ತೆಗಿಬೇಡ, ಬರ್ರಿ. ಈ ಮೊಬೈಲ್ ಕ್ಲಾರಿಟಿ ಬರುತ್ತೆ ಇಲ್ಲಿ.
ಸೆಲ್ಫಿ ತೆಗಿ.
ಅಲ್ಲ, ಇದು ಟೀಮ್ ಈಗ ಹೋಗ್ಬೇಡ ನೀನು.
ಹೌದು, ಅವ್ರ ಇವ್ರ ಅಣ್ಣನ್ ಕೊಡು. ಏನು? ಬಾ ಬಾ.
Team team.
ಬರ್ರಿ ಟೀಮ್ ಟೀಮ್ ಬರ್ರಿ. ಏನಾರ ಡ್ಯಾನ್ಸ್ ಮಾಡ್ರಿ. ಹೆಂಗ್ ಹೆಂಗ್ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ರಿ.
ಎಲ್ಲಾ ಕಡೆ ಟೀಮ್.
ಏನಾರ ಒಂದ್ ಡ್ಯಾನ್ಸ್ ಮಾಡ್ರಿ.
ನಾಗಿನಿ ಡ್ಯಾನ್ಸ್ ಮಾಡ್ತಾಳೆ. ಫೋಟೋ ತೆಗಿಸ್ಕೊ.
ನಾ ಹಿಂಗ ಅಲ್ಲ, ನಾ ಹಿಂಗ ಒಂದ್ ನಿಂದಿರ್ತೇನೆ ತೆಗಿ. ನಮ್ ಹೊಟ್ಟೆ ಬರಾಕತ್ತದ ಭಾಳ.
ಮಗಳ ಜಾಗ ಸರಿಯಾಗಿ.
ನೀಗ ಅನ್ಬೇಡ, ನನಗ ಅಸಹ್ಯ ಮಾಡ್ಬೇಡ.
ಅದು ಯಾಕ?
ಯಮ್ಮ ತಾಯಿ, ನಾನು ಎಂತೆಂತ ಕರ್ಮಗಳನ್ನೂ ನೋಡಿದೀನಿ, ಏನೂ ಆಗಿರ್ಲಿಲ್ಲ. ಆದ್ರೆ ಈಗ ನುಲಿತಾ ಇದೆಯಲ್ಲ, ಇದನ್ನ ಮಾತ್ರ ನೋಡಕ್ ಆಗ್ತಾ ಇಲ್ಲ. ನನ್ನ ಕಣ್ಣು ಹಿಂಗೋಗಕ್ಕಿಂತ ಮುಂಚೆ ಹೋಗ್ತಾರೆ ಹೋಗ್ತಾರೆ.
ಸ್ವಲ್ಪ ಹಿಂಗ್ ಮಾಡು. Hi friends.
Hi.
ಒಂದು ಸೆಲ್ಫಿ ತಗೊಂತೀನಿ, ಕರೆಕ್ಟ್ ಬಂದಿರಲ್ಲ ನನಗೆ. ಫೋಟೋಗ್ರಾಫರ್ ಮೇಲೆ ನಂಬಿಕೆ ಇಲ್ಲ.
ನೋಡಿ ಫ್ರೆಂಡ್ಸ್, ನನಗೆ ಅವಮಾನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಇವರು, ಇದು ಮಾಡ್ತಾ ಇದ್ದಾರೆ.
ನೆನಪು ಮಾಡ್ಕೊಂಡ್ ಬರ್ಬೇಕೆ ಪಟ್ ಪಟ್. ಈಗ ತಗಸ್ಕೋ.
ಚಲೋ ಬಂದಿಲ್ಲ ಇದು.
ಅದಲ್ಲ, ಇಲ್ಲಿ ಚಂದ ಚಂದ ಅವಳು ಈಗ ತಗೊಂಡ್ಬಂದು ನಮ್ಗೆ ಹೇಳಿ ಕೊಡ್ಲಿಲ್ಲ.
ಏನ್ ಮಾಡಿದ್ಯವ?
ಆಕೆ ಹೆಂಗೆ ಒಟ್ಟ ತಾ ಚಂದ ಕಾಣ್ಬೇಕಲ್ಲ ಆಕೆ. ನಾ ಯಾಕೆ ಬಗ್ಬೇಕು? ನೀನ ಬಗ್ಗು.
ನಾನು ಹೇಳ್ತಿದ್ದೀನಿ, ಚೂರ್ ಬಗ್ಗೋಳ, ಅರ್ಧಕ್ಕೆ ತೆಗಿಯೋದು, ಫುಲ್ ತೆಗಿಯಲ್ಲ.
ನನ್ನ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. ಲಾಸ್ಟ್ ಬಟ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching, bye.